ಯಾರಿರ್ಬೇಕು? ಸುಂದರವಾದ ಹುಡುಗಿರಿರ್ಬೇಕು. ಹಂಗೆ ಯಾರೀ ಬಾನು ಅಂತ ಡ್ಯಾನ್ಸ್ ಮಾಡಬೇಕು. ಇಲ್ಲಿ ನೋಡಿ ಯಾರ್ಯಾರು ನಿಂತವ್ರೆ ಅಂತ. ವಾ ಹುಡುಗಿ <laughs> ಹೀರೋಯಿನ್ಗಳು ತಂದೆ ಅಂತೆ. ಪರವಾಗಿಲ್ಲ, ಇಲ್ಲ ನೋಡೋಕೆ ಹಂಗೆ ಅವ್ರೆ, ಬಟ್ ಹೀರೋಯಿನ್ಗಳು ತಂದೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಪರವಾಗಿಲ್ಲ, ನಗ್ತಾ ಇದ್ದಾರೆ. ಇಡೀ ನಮ್ಮ ಕರ್ನಾಟಕದ ಕನ್ನಡ ಇಂಡಸ್ಟ್ರಿಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾನ ಕಲರ್ ಮಾಡಿದವ್ರು ಯಾರು? ಕಲರ್ಫುಲ್ ಮಾಡಿದವ್ರು ಯಾರು? ನಿಜವಾದ ಏಕೈಕ ಕರ್ನಾಟಕ ಅಲ್ಲ, ಇಡೀ ನಮ್ಮ ಭಾರತದ ಏಕೈಕ ನಂಬರ್ 1 ಡೈರೆಕ್ಟರ್ ಅಂತಲೇ ಹೇಳ್ತೀನಿ, ರವಿಚಂದ್ರನ್ ಸರ್. ನೀವು ಬಂದಿರೋದು ನಮಗೆ ಬರೀ ಸಂತೋಷ ಅಲ್ಲ ಸರ್, ಈ ವೇದಿಕೆಗೆ ಇಂಥ ಕಲಾವಿದರೇ ಬರಬೇಕು. ಆವಾಗಲೇ ನಮ್ಮ ಈ ಒಂದು ಹಂಪೆಯ ಈ ಸಂಸ್ಕೃತಿಯ ಈ ಒಂದು ವೇದಿಕೆಗೆ ಸೂಕ್ತ ಅಂತ ನನಗನ್ಸಿದೆ. ಜಮೀರಣ್ಣವರು ಅವ್ರನ್ನ ಕರೆಸಿರೋದು, ನಮ್ಮೆಲ್ಲರೂ ಕರೆಸಿರೋದು ನಮಗೆಲ್ರಿಗೂ ಸಂತೋಷ. ಈಗ ಎಲ್ಲರಿಗೂ ನಾಡಿಗೀತೆ, ನಿಂತಿರೋ ನಿಂತೇ ಇರ್ಬೋದು, ಕೂತಿರೋರು ಮಾತ್ರ ನಿಂತ್ಕೊಳ್ತಾರೆ. ರೆಡಿ ಬಾ.